ಶಾಂತವಾದ ಕಾಡಿನ ಮಧ್ಯೆ ಒಂದು ನೀಲಿ ಸರೋವರ ಇತ್ತು. ಸರೋವರದ ದಡದಲ್ಲಿ ಸಂತೋಷಿ ಮೊಲ ವಾಸಿಸ್ತಿತ್ತು ಮತ್ತು ಸರೋವರದೊಳಗೆ ಜ್ಞಾನಿ ಆಮೆ. ಪ್ರತಿ ಬೆಳಿಗ್ಗೆ ಮೊಲ ಹಣ್ಣು ತರಕಾರಿಗಳೊಂದಿಗೆ ಬರುತ್ತಿತ್ತು. ಸ್ನೇಹಿತ ಆಮೆ, ನೋಡಿ, ಇವತ್ತಿಗೂ ನಿನಗೆ ತಾಜಾ ಹಣ್ಣು ತರಿದ್ದೇನೆ ಎಂದು ಹೇಳುತ್ತಿತ್ತು. ಆಮೆ ಸಂತೋಷದಿಂದ ಹೇಳುತ್ತಿತ್ತು, ಧನ್ಯವಾದಗಳು ಸ್ನೇಹಿತ, ನಿನ್ನ ಕರುಣೆ ನನಗೆ ದೊಡ್ಡ ಸಂಪತ್ತು. ಇಬ್ಬರ ಸ್ನೇಹಕ್ಕೆ ಕಾಡಿನಲ್ಲೇ ಹೆಸರಿತ್ತು. ಆದರೆ ಕಾಲ ಕಳೆದಂತೆ ಆಮೆಯ ಮನದಲ್ಲಿ ಅಸೂಯೆ ಹುಟ್ಟಿತು. ಮೊಲ ಎಲ್ಲರ ಪ್ರಿಯ, ನಾನು ಈ ನೀರಿನೊಳಗೆ ಸಿಲುಕಿಕೊಂಡಿದ್ದೇನೆ ಎಂದು ಅದು ಯೋಚಿಸುತ್ತಿತ್ತು. ಒಂದು ದಿನ ಅದು ಯೋಚಿಸಿತು, ನಾನು ಮೊಲವನ್ನು ನನ್ನ ಬಳಿಯೇ ಬಂಧಿಸಿಕೊಳ್ಳುತ್ತೇನೆ. ಮರುದಿನ ಮೊಲ ಬರುವಾಗ ಆಮೆ ಹೇಳಿತು, ಸ್ನೇಹಿತ, ಸರೋವರದ ಮಧ್ಯೆ ಸುಂದರ ಕಮಲ ಹೂಗಳು ಅರಳಿವೆ, ಬಾ, ನಾನು ತೋರಿಸುತ್ತೇನೆ. ಮೊಲ ಕಳವಳದಿಂದ, ನನಗೆ ಈಜಲು ಬರುವುದಿಲ್ಲ ಎಂದಿತು. ಆಮೆ ಮೃದುವಾಗಿ, ಚಿಂತೆ ಬೇಡ, ನನ್ನ ಬೆನ್ನೇರಿ ಬಾ ಎಂದಿತು. ಮೊಲ ನಂಬಿಕೆಯಿಟ್ಟು ಆಮೆಯ ಬೆನ್ನೇರಿತು. ಅವರು ಸರೋವರದ ಮಧ್ಯಕ್ಕೆ ಹೋದರು. ಆದರೆ ಅಚಾನಕ್ ಆಮೆ ಜೋರಾಗಿ ಕದಡಿತು. ಮೊಲ ನೀರಿಗೆ ಬಿದ್ದಿತು. ಸ್ನೇಹಿತ, ನೀನು ಹೀಗೆ ಮಾಡುತ್ತಿದ್ದೀಯಾ ಎಂದು ಮೊಲ ಕಿರುಚಿತು. ಆದರೆ ಆಮೆ ಶೀತವಾಗಿ, ಎಲ್ಲರೂ ನಿನ್ನನ್ನೇ ಮೆಚ್ಚುತ್ತಿದ್ದರು, ಈಗ ನೀನು ನನಗಿಂತ ಮುಂದೆ ಹೋಗುವುದಿಲ್ಲ ಎಂದಿತು. ಈಜಲು ಬಾರದ ಮೊಲ ನಿಧಾನವಾಗಿ ಮುಳುಗಿತು. ಕೆಲವು ದಿನ ಆಮೆಗೆ ಸಂತೋಷವಾಯಿತು. ಆದರೆ ಬೇಗನೆ ಸರೋವರ ನಿಶ್ಶಬ್ದವಾಯಿತು. ಯಾರೂ ಹಣ್ಣು ತರಲಿಲ್ಲ. ನಗುವೂ ಮಾಯವಾಯಿತು. ಒಂಟಿಯಾಗಿ ಆಮೆ ನಿಟ್ಟುಸಿರು ಬಿಡುತ್ತಾ, ನಾನು ಗೆದ್ದೆ ಅನಿಸಿಕೊಂಡೆ, ಆದರೆ ನನ್ನ ಗೆಲುವೇ ನನ್ನ ಸೋಲು ಆಯಿತು ಎಂದು ಹೇಳಿಕೊಂಡಿತು.